ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ಈಗ ನಾವು ಡಿಸೆಂಬರ್ ತಿಂಗಳ ವೃಶ್ಚಿಕ ರಾಶಿ ಸಂಜಾತರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಈ ಡಿಸೆಂಬರ್ ತಿಂಗಳಲ್ಲಿ ಅನುರಾಧ ಹಾಗೂ ವಿಶಾಖ ನಕ್ಷತ್ರ ಸಂಜಾತರಿಗೆ ಅತಿ ಹೆಚ್ಚಿನ ಶುಭ ಫಲಗಳಿರುತ್ತವೆ. ಜ್ಯೇಷ್ಠ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲ. ಈ ಡಿಸೆಂಬರ್ ತಿಂಗಳು ವೃಶ್ಚಿಕ ರಾಶಿ ಸಂಜಾತರಿಗೆ ಅಷ್ಟಾಗಿ ಒಳಿತನ್ನುಂಟು ಮಾಡುವುದಿಲ್ಲ. ಏಕೆಂದರೆ ನಿಮ್ಮ ಭಾಗ್ಯಸ್ಥಾನದಲ್ಲಿದ್ದಂತಹ ದೇವಗುರು ಬೃಹಸ್ಪತಿಯು 5ನೇ ತಾರೀಕಿನಿಂದಲೇ ಮತ್ತೆ ಅಷ್ಟಮದಲ್ಲಿ ಸಂಚರಿಸುತ್ತಿರುತ್ತಾನೆ. ಪಂಚಮದಲ್ಲಿನ ಶನಿ ಗೋಚಾರ ಫಲ ಅರ್ಧಾಷ್ಟಮದಲ್ಲಿ ಅಂದರೆ 4ನೇ ಮನೆಯಲ್ಲಿರುವಂತಹ ರಾಹುವಿನ ಗೋಚಾರ ಫಲ, ಕರ್ಮಸ್ಥಾನದಲ್ಲಿರುವಂತಹ ಕೇತುವಿನ ಗೋಚಾರ ಫಲ ಮತ್ತು ಅಷ್ಟಮದ ಗುರು ಸಂಚಾರದಿಂದಾಗಿ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಸಹಿತ ಅಧಿಕವಾಗಿ ವಿಘ್ನಗಳು, ಅಡ್ಡಿ ಆತಂಕಗಳು ಎದುರಾಗುತ್ತಲೇ ಇರುತ್ತವೆ. ಎಲ್ಲವನ್ನೂ ದಾಟಿಕೊಂಡು ನೀವು ಒಂದು ಯಶಸ್ಸನ್ನು ಪಡೆಯಬೇಕಾದಲ್ಲಿ ಅತ್ಯಂತ ಹೆಚ್ಚಿನ ಶ್ರಮವನ್ನು ವಹಿಸಬೇಕು ಹಾಗೂ ಯಾವುದೇ ಪರಿಸ್ಥಿತಿಯಲ್ಲಿಯೂ ಸಹಿತ ನೀವು ಮಾಡುವಂತಹ ಕೆಲಸಗಳೇನಿದೆ ಅದು ಚಾಚೂ ತಪ್ಪದೆ ನಿರ್ದಿಷ್ಟವಾಗಿ ಎಷ್ಟು ನೀವು ಶ್ರದ್ಧಾ ಭಕ್ತಿಗಳಿಂದ ಪ್ರಯತ್ನಿಸಬೇಕೋ ಅಷ್ಟನ್ನೂ ನೀವು ತಪ್ಪದೇ ಮಾಡಬೇಕಾದೀತು. ಏಕೆಂದರೆ ಕರ್ಮಕಾರಕನಾದಂತಹ ಶನಿಯು ಯಾವಾಗ ಪಂಚಮದಲ್ಲಿ ಸಂಚರಿಸುತ್ತಿದ್ದು ಶನಿಯ ಕುಂಭರಾಶಿಯಲ್ಲಿಯೇ ರಾಹುವಿನ ಸಂಚಾರವೂ ಇರುವುದರಿಂದ ನಿಮಗೆ ಅನಿರೀಕ್ಷಿತವಾಗಿ ಮತ್ತು ಅನೂಹ್ಯವಾಗಿ ಎಲ್ಲ ರೀತಿಯ ಕಷ್ಟ, ಕಾರ್ಪಣ್ಯ, ಅಡ್ಡಿ ಆತಂಕಗಳು ಎದುರಾಗುವ ಸಾಧ್ಯತೆ ಇದೆ. ವೈಯಕ್ತಿಕ ಹಾಗೂ ಕೌಟುಂಬಿಕ ಜೀವನದಲ್ಲಿಯೂ ಸಹಿತ ನಿಮಗೆ ಬೇಕಾದಂತಹ ಸಹಕಾರ, ನೆರವು ಸಿಗಲಾರದು. ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮಗೆ ಅನುಕೂಲಕರವಾಗಿ ಹಾಗೂ ನಿಮ್ಮ ಹಿತದೃಷ್ಟಿಯಿಂದ ಕೆಲಸಗಳು ಆಗುವುದು ಕಡಿಮೆಯೇ ಆಗಿರುತ್ತದೆ. ವಿನಾಕಾರಣ ಅಥವಾ ಅತಿ ಸಣ್ಣ ಕಾರಣಕ್ಕಾಗಿಯೂ ಸಹಿತ ಆಪ್ತರೊಡನೆ ನಿಮಗೆ ಭಿನ್ನಾಭಿಪ್ರಾಯ ಮತ್ತು ವೈಷಮ್ಯಗಳು ಹೆಚ್ಚಾಗುವ ಎಲ್ಲ ಸಾಧ್ಯತೆಗಳು ಉಂಟು. ಹಾಗೆಯೇ ಈ ತಿಂಗಳು ನೀವು ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ವಿಶೇಷವಾದಂತಹ ಎಚ್ಚರಿಕೆ ಮತ್ತು ಜಾಗ್ರತೆಯನ್ನು ವಹಿಸಬೇಕು. ಹಣಕಾಸು ಲೇವಾದೇವಿ ಹಾಗೂ ಷೇರು ವ್ಯವಹಾರಿಗಳಿಗೆ ಅಧಿಕವಾಗಿ ನಷ್ಟವಾಗುವಂತಹ ಎಲ್ಲ ಸಾಧ್ಯತೆಗಳು ಇದೆ. ವಾಹನೋದ್ಯಮ ಹಾಗೂ ಆಹಾರೋದ್ಯಮದಲ್ಲಿರುವವರಿಗೆ ಈ ತಿಂಗಳು ಬಹಳಷ್ಟು ವ್ಯತಿರಿಕ್ತ ಪರಿಣಾಮಗಳು ಎದುರಾಗಿ ಅದರಿಂದ ನೀವು ವೈಫಲ್ಯವನ್ನು ಸಹ ಅನುಭವಿಸಬೇಕಾದಂತಹ ಸಾಧ್ಯತೆ ಬರಬಹುದು. ಅಶುಭ ದಶಾಭುಕ್ತಿ ಕಾಲದಲ್ಲಿರುವವರಿಗೆ ವಾಸಸ್ಥಳ ಅಥವಾ ಉದ್ಯೋಗ ಸ್ಥಳ ಬದಲಾಗುವ ಎಲ್ಲ ಸಾಧ್ಯತೆಗಳು ಉಂಟು. ವೃಶ್ಚಿಕ ರಾಶಿ ಸಂಜಾತರು ನಿಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಲು ಪ್ರತಿನಿತ್ಯವೂ ಸಹಿತ ತಪ್ಪದೆ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಕಾರಾವಲಂಬನ ಸ್ತೋತ್ರವನ್ನು ತಪ್ಪದೆ ಪಠಿಸಿ ಅಥವಾ ಆಲಿಸಿ. ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ, ಕಷ್ಟ ಕಾರ್ಪಣ್ಯಗಳು ದೂರಾಗಲಿ, ಭಗವಂತನ ಸತ್ಕೃಪೆ ಲಭ್ಯವಾಗಲಿ ಎಂದು ಪ್ರಾರ್ಥನೆ ಮಾಡುತ್ತಾ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೀವು ಹಾಗೂ ನಿಮ್ಮವರು ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ತಿಳಿಸಿ, ಸಲಹೆ, ಮಾರ್ಗದರ್ಶನ, ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.